Hello friends, welcome back to my YouTube channel. ಇವತ್ತು ನಾನು ಅಳತೆ ಬ್ಲೌಸಿಂದ ಯಾವ ರೀತಿ ಪರ್ಫೆಕ್ಟಾಗಿ ಅಳತೆನ ತಗೊಂಡಿದ್ವಿ ಅಲ್ವಾ, ಅದನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಫಸ್ಟ್ ವೀಡಿಯೋನ ನೀವು ನೋಡ್ಬೋದು. ನಾನು ವೀಡಿಯೋದಲ್ಲಿ ಅಳತೆ ಬ್ಲೌಸಿಂದ ಹೇಗೆ ಅಳತೆನ ತಗೊಂಡು ನಾವು ಬರ್ಕೋಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಇದನ್ನು ಈ ಮೆಸರ್ಮೆಂಟ್ನ ಇಟ್ಕೊಂಡು ನಾವು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಬಿಗಿನರ್ಸ್ಗೆ ನಾನು ಇದರಲ್ಲಿ ತೋರಿಸಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ನಾನು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವಾಗ ಬನ್ನಿ ಫಸ್ಟಿಂದ ಸ್ಟಾರ್ಟ್ ಮಾಡೋಣ. ಫಸ್ಟ್ ಬಂದು ಎದೆ ಸುತ್ತಳತೆ ಬರುತ್ತೆ. ಎದೆ ಸುತ್ತಳತೆಗೆ ಒಂಬತ್ತು ಇಂಚಿದೆ. ಒಂಬತ್ತು ಇಂಚ್ಗೆ ನಾವು ಮೂರು ಇಂಚನ್ನ ಆ್ಯಡ್ ಮಾಡಿ ಹನ್ನೆರಡು ಇಂಚ್ಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಫಸ್ಟ್ ಬಿಗಿನರ್ಸ್ ಆದರೆ ನೀವು ಯಾವುದೇ ಒಂದು ಬ್ಲೌಸ್ ತಗೊಂಡ್ರು ಕೂಡ ಮೂರು ಇಂಚ್ ಎಕ್ಸ್ಟ್ರಾನೇ ಆ್ಯಡ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಇವಾಗ ಫಸ್ಟ್ ಬ್ಯಾಕ್ ಪಾರ್ಟ್ ಕಟ್ ಮಾಡಿ ತೋರಿಸ್ತೀನಿ. ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಬೆನ್ನಿನ ಉದ್ದ ಬಂದು ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಬೆನ್ನಿನ ಉದ್ದ ಬಂದು ಹದಿಮೂರುವರೆ ಇದೆ. ಹದಿಮೂರುವರೆಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಹದಿಮೂರುವರೆಗೆ ಒಂದು ಮಾರ್ಕ್ ಮಾಡ್ಕೊಂಡಾದಮೇಲೆ ಹಾಫ್ ಇಂಚ್ ಮಾರ್ಜಿನ್ಗೋಸ್ಕರ ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ಸೊಂಟದ ಸುತ್ತಳತೆ ಎಷ್ಟಿದೆ ಅನ್ನೋದನ್ನು ನಾನು ಆಲ್ರೆಡಿ ತೋರಿಸಿದ್ದೀನಿ ಯಾವ ರೀತಿ ಎಲ್ಲವನ್ನು ಕೂಡ ಅಳತೆ ತಗೋಬೇಕು ಅಂತ. ಅಳತೆನ ನಾನು ಇದರಲ್ಲಿ ಬರ್ಕೊಂಡಿದ್ದೀನಿ. ನೀವು ಆ ವಿಡಿಯೋನ ನೋಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ಯಾವ ರೀತಿ ಅಳತೆ ತಗೋಬೇಕು ಅಂತ. ಇವಾಗ ಸೊಂಟದ ಸುತ್ತಳತೆ ಬಂದು ಇಪ್ಪತ್ತೆಂಟಿದೆ. ಇಪ್ಪತ್ತೆಂಟು ಅಂದರೆ ಅದರ ನಾಲ್ಕನೇ ಭಾಗನ ನಾವು ತಗೋಬೇಕಾಗುತ್ತೆ. ನಾಲ್ಕನೇ ಭಾಗ ಅಂತಂದರೆ ಏಳು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಏಳು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಒಂದು ಇಂಚು ಇಲ್ಲಿ ಬ್ಯಾಕ್ ಡಾಟ್ಗೋಸ್ಕರ ಒಂದು ಇಂಚನ್ನ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನಮಗೆ ನೆಕ್ ವಿಡ್ತ್ ಬಂದು ಇದು ಮೂವತ್ತಾರು ಎದೆ ಸುತ್ತಳತೆ ಆಗಿರೋದ್ರಿಂದ ನಾನು ಐದು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ಆರು ಇಂಚ್ ಕೂಡ ಇಟ್ಕೋಬೋದು. ಇವ್ರದ್ದು ಹಾರ್ಮೋಲ್ ಬಂದು ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ನಾನು ಐದು ಮುಕ್ಕಾಲು ಇಂಚ್ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಹಾರ್ಮೋಲ್ ಕೂಡ ಅಷ್ಟೇ ಐದು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವಾಗ ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ನಾವು ಒಂದು ಇಂಚ್ಗೆ ಆರ್ಮೋಲ್ ರೌಂಡನ್ನ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದ್ರ ಎರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು, ಇದರ ಎರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದು ಎರಡನ್ನೂ ಕೂಡ ನೀವು ಈ ರೀತಿ ಜಾಯಿಂಟ್ ಮಾಡಿಕೊಂಡ್ರೆ ನಿಮಗೆ ಹಾರ್ಮೋಲ್ ರೌಂಡ್ ಅನ್ನೋದು ಕರೆಕ್ಟಾಗಿ ಸಿಗುತ್ತೆ. ಇವಾಗ ನೋಡಿ, ಒಂಬತ್ತು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಒಂಬತ್ತು ಇಂಚ್ ಬಂದು ಎದೆ ಸುತ್ತಳತೆ ಬಂದು ಒಂಬತ್ತು ಇಂಚು, ಒಂಬತ್ತು ಇಂಚು ಇಲ್ಲಿಗೆ ಬರುತ್ತೆ. ಹಾಗಾಗಿ ನೀವು ಇದೇ ರೀತಿ ನೀಟಾಗಿ ಶೇಪ್ ಕೊಟ್ಕೊಂಡ್ರೆ ಬ್ಯಾಕ್ ಪಾರ್ಟ್ ಕೂಡ ರೆಡಿ ಆಯಿತು. ಇವಾಗ ಭುಜ ಬಂದು ಭುಜ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅನ್ನೋದನ್ನು ನೋಡ್ಕೊಂಡಿದ್ದೀವಿ. ಮೂರು ಪಾಯಿಂಟ್ ಎರಡಿದೆ, ಹಾಗಾಗಿ ನಾನು ಸಾರಿ ಎರಡು ಪಾಯಿಂಟ್ ಏಳಿದೆ. ನಾನು ಹಾಫ್ ಇಂಚ್ ಎಕ್ಸ್ಟ್ರಾನೇ ಆ್ಯಡ್ ಮಾಡಿಕೊಂಡು ಮೂರು ಪಾಯಿಂಟ್ ಎರಡಕ್ಕೆ ಇಟ್ಕೋತಾ ಇದ್ದೀನಿ. ನೆಕ್ ವಿಡ್ತ್ ಬಂದು ಎರಡೂವರೆಗೆ ಇದೆ. ಡೀಪ್ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ನಾನು ನೆಕ್ ವಿಡ್ತ್ ಎರಡು ಎರಡೂವರೆ ಇಡ್ತಾ ಇದ್ದೀನಿ. ಡೀಪ್ ಜಾಸ್ತಿ ಇದ್ದಾಗ ನಾವು ಯಾವ ರೀತಿ ಕಟ್ ಮಾಡಬೇಕು ಅಂತ ವೀಡಿಯೋಗಳನ್ನ ಮಾಡಿದ್ದೀನಿ. ಇಲ್ಲಾಂದರೆ ನಾನು ಇವಾಗ ನೆಕ್ಸ್ಟ್ ವೀಡಿಯೋ ಡೀಪ್ ಜಾಸ್ತಿ ಇದ್ದರೂ ಕೂಡ ಯಾವ ರೀತಿ ಅಳತೆ ತಗೊಂಡು ಕಟ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನೀವು ಆ ವೀಡಿಯೋ ಕೂಡ ವಾಚ್ ಮಾಡ್ಬೋದು.
ಬ್ಯಾಕ್ ಡೀಪ್ ಬಂದು ಏಳು ಮುಕ್ಕಾಲು ಇಂಚಿದೆ, ಹಾಗಾಗಿ ಏಳು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ ಈ ರೀತಿ. ಇಲ್ಲೂ ಕೂಡ ಅಷ್ಟೇ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವರು ಬ್ರಾಡ್ ಹಾಕೊಳ್ಳೋದಿಲ್ಲ, ಹಾಗಾಗಿ ಯಾವುದೇ ರೀತಿ ಬ್ರಾಡ್ ಅನ್ನೋದನ್ನು ತೆಗಿತಾ ಇಲ್ಲ. ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಬ್ಯಾಕ್ ಡಾಟ್ ಬಂದು ನಾವು ನಾಲ್ಕು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಭುಜದ ಮಧ್ಯದಿಂದ ಮಾರ್ಕ್ ಮಾಡ್ಕೊಳ್ಳಿ ಬ್ಯಾಕ್ ಡಾಟ್ಗೆ. ಇವಾಗ ಎದೆ ಸುತ್ತಳತೆ ಮತ್ತು ಸೊಂಟದ ಸುತ್ತಳತೆ ಎರಡನ್ನೂ ಕೂಡ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ನಿಮ್ಗೆ ಎಕ್ಸ್ಟ್ರಾ ಬಟ್ಟೆ ಉಳ್ಕೋತು ಅಂದರೆ ನೀವು ಆಮೇಲೆ ಕಟಿಂಗ್ ಮಾಡಿ ತೆಗಿಬೋದು. ಅದಕ್ಕೇ ಹೇಳ್ಕೊಡ್ತಾ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಒಂದು ಬ್ಲೌಸ್ ತೊಗೊಂಡ್ರು ಅಷ್ಟೇ ಎಕ್ಸ್ಟ್ರಾ ನೀವು ಬಿಟ್ಕೊಂಡ್ರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಇವಾಗ ಇದನ್ನು ಕಟಿಂಗ್ ಮಾಡಿ ತೆಗೆದುಬಿಡೋಣ ಫಸ್ಟು. ನೋಡಿ, ಎದೆ ಸುತ್ತಳತೆಗೆ ಒಂದು ನಾಚ್ ಹಾಕ್ಕೊಳ್ಳಿ, ಸೊಂಟದ ಸುತ್ತಳತೆ ಹತ್ರ ಒಂದು ನಾಚ್ ಹಾಕೋಬೇಕು, ಹಾಗೆಯೇ ಸೊಂಟದ ಇಲ್ಲಿ ಕೂಡ ಒಂದು ನಾಚ್ ಹಾಕೊಳ್ಳಿ. ಇವಾಗ ನೋಡಿ ಬ್ಯಾಕ್ ಪಾರ್ಟ್ ಕಟಿಂಗ್ ಆಯಿತು. ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ನಿಮ್ಗೆ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ. ನಾವಿಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ ಆಲ್ರೆಡಿ, ಹಾಗಾಗಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಫಸ್ಟು ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು, ಯಾಕಂದರೆ ಫ್ರಂಟಲ್ಲೂ ಕೂಡ ನಿಮಗೆ ಇಲ್ಲಿ ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಬೇಕಲ್ಲ, ಹಾಗಾಗಿ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲೂ ಕೂಡ ಅಷ್ಟೇ ಐದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ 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 ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಕೂಡ ಇಲ್ಲಿಂದನೇ ನೀವು ತಗೋಬೇಕಾಗುತ್ತೆ. ಐದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಇಲ್ಲಿ ನಾವು ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಮ್ಮ ಬ್ಯಾಕಲ್ಲಿ ಒಂದು ಇಂಚು ಮತ್ತು ಫ್ರಂಟಲ್ಲಿ ಹಾಫ್ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಇಲ್ಲೂ ಕೂಡ ಅಷ್ಟೇ, ಬಟ್ ಎದೆ ಸುತ್ತಳತೆ ಬಂದು ಒಂಬತ್ತು ಇಂಚ್ಗೆ ನಾವು ಅಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಇಲ್ಲಿ ಒಂಬತ್ತುವರೆಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ ಹಾಫ್ ಇಂಚ್ ಹೋಗುತ್ತೆ, ಹಾಗಾಗಿ ಒಂಬತ್ತುವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ನೀವು ಯಾವುದೇ ಅಳತೆ ಬ್ಲೌಸ್ ಕೊಟ್ಟರು ಅಷ್ಟೇ, ನೀವು ಎದೆ ಸುತ್ತಳತೆ ಫ್ರಂಟಲ್ಲಿ ನೀವು ಕಟ್ ಮಾಡ್ತಿದ್ದೀರಾ ಅಂದರೆ ನೀವು ಹಾಫ್ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಇಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೆ ಅರ್ಧ ಇಂಚು ಹೋಗುತ್ತೆ, ಅದಕ್ಕೋಸ್ಕರ. ಇಲ್ಲೂ ಕೂಡ ಅಷ್ಟೇ ಮೂರು ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಎರಡೂವರೆ ಇಂಚ್ ನೆಕ್ ವಿಡ್ತ್ ಬಂತು. ಫ್ರಂಟ್ ಡೀಪ್ ಬಂದು ಆರು ಕಾಲಿದೆ, ಆರು ಕಾಲಿಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲೂ ಕೂಡ ಅಷ್ಟೇ ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಇವಾಗ ಈ ರೀತಿ ತಿರುಗಿಸ್ಕೊಂಡು ಭುಜದಿಂದ ಹಾಫ್ ಇಂಚ್ ಜಾಯಿಂಟ್ಗೋಸ್ಕರ ಬಿಟ್ಟು, ನೀವು ಯಾವುದೇ ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೂ ಅಷ್ಟೇ ಎಲ್ಲ ಕಡೆ ನೀವು ಹಾಫ್ ಇಂಚು ಜಾಯಿಂಟ್ಗೋಸ್ಕರ ಬಿಡಲೇಬೇಕಾಗುತ್ತೆ. ಹಾಫ್ ಇಂಚ್ ಜಾಯಿಂಟ್ಗೋಸ್ಕರ ಬಿಟ್ಟು ಹನ್ನೆರಡು ಇಂಚಿದೆ ಭುಜದಿಂದ ಪಟ್ಟಿ ಪೀಸ್ವರೆಗೆ, ಹನ್ನೊಂದುವರೆ ಇದೆ, ಸಾರಿ ಹನ್ನೊಂದುವರೆಗೆ ನಾವು ಅರ್ಧ ಇಂಚನ್ನ ಆ್ಯಡ್ ಮಾಡಿ ಹನ್ನೆರಡು ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇವಾಗ ಫ್ರಂಟ್ ನೆಕ್ಕಿಂದ ನೆಕ್ ಎಷ್ಟಿದೆ ಅಲ್ಲಿಂದ ನೀವು ಪಟ್ಟಿ ಪೀಸ್ವರೆಗೆ ನಾಲ್ಕು ಇಂಚಿದೆ, ನಾಲ್ಕು ಇಂಚ್ಗೆ ಒಂದು ಇಂಚನ್ನ ಆ್ಯಡ್ ಮಾಡಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಡಾಟ್ ಕೋ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಪಟ್ಟಿ ಪೀಸ್ ಅಟ್ಯಾಚ್ ಮಾಡೋದಕ್ಕೋಸ್ಕರನೂ ಹೋಗುತ್ತೆ. ಹಾಗಾಗಿ ನೀವು ಒಂದು ಇಂಚನ್ನ ಆ್ಯಡ್ ಮಾಡಬೇಕು. ಒಂದು ಇಂಚನ್ನ ಆ್ಯಡ್ ಮಾಡ್ಕೊಂಡಾದಮೇಲೆ ಈ ರೀತಿ ನೀಟಾಗಿ ಶೇಪ್ ಅನ್ನೋದನ್ನು ಕೊಡಿ. ಇವಾಗ ಫ್ರಂಟ್ ಡಾಟ್ ಬಂದು ಇಲ್ಲಿ ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಈ ರೀತಿ ರೌಂಡ್ ಶೇಪ್ ಹಾಕಿರ್ತೀರಲ್ವ, ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಮೂರುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಭುಜದ ಮಧ್ಯದಿಂದ ಎರಡೂವರೆ ಇಂಚ್ಗೆ ಎರಡು ಕಾಲಾದರೂ ಕೂಡ ಸಾಕಾಗುತ್ತೆ. ಎರಡು ಕಾಲಿಗೆ ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಮಧ್ಯ ನೋಡಿ, ಈ ಕಡೆ ಎರಡಿಂದ ಒಂದು ಇಂಚು ಬರಬೇಕು, ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಫ್ರಂಟ್ ಡಾಟ್ಸ್ ಕೂಡ ರೆಡಿಯಾಗಿದೆ. ಇವಾಗ ಇದನ್ನು ಕೂಡ ಕಟಿಂಗ್ ಮಾಡಿ ತೆಗೆಯೋಣ. ಇವಾಗ ಇದನ್ನೇ ಇದ್ರ ಮೇಲ್ಗಡೆ ಇಟ್ಟು ಟ್ಯಾಪ್ ಮಾಡಿಬಿಡಿ. ಆವಾಗ ಇಲ್ಲೂ ಕೂಡ ಡಾಟ್ಸ್ ಅನ್ನೋದು ರೆಡಿ ಆಗುತ್ತೆ ಎರಡು ಸೈಡ್ ಕೂಡ. ನೋಡಿ, ಇವಾಗ ಇಲ್ಲೂ ಕೂಡ ಡಾಟ್ ರೆಡಿ ಆಯಿತು. ಇವಾಗ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಎರಡು ಸೈಡ್ ಕೂಡ ಒಂದೇ ರೀತಿ ಬರುತ್ತೆ, ಹಾಗಾಗಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಹುಕ್ಸ್ಪತಿ ಮತ್ತು ಕಾಜಾಪಟ್ಟಿಗೆ ನಾವು ಇಲ್ಲೇ ಕಟ್ ಮಾಡ್ಕೋಬೇಕು. ಹಾರ್ಮೋಲ್ ಹತ್ರ ಕಟ್ ಮಾಡಿದ್ವಿ ಅಲ್ವಾ, ಅದೇ ಬಟ್ಟೆಯಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿಗೂ ಕೂಡ ರೆಡಿ ಆಯಿತು. ಇವಾಗ ಸ್ಲೀವ್ಸ್ ಕಟಿಂಗ್ ತೋರಿಸ್ತೀನಿ. ಸ್ಲೀವ್ಸ್ ಕಟಿಂಗ್ ನಾನು ಎರಡು ಮೆಥಡಲ್ಲಿ, ಸುಮಾರು ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಇವಾಗ ಸ್ಲೀವ್ಸ್ ಕಟಿಂಗ್ ಇದು ಅಳತೆ ಬ್ಲೌಸಿಂದ ಅಳತೆನ ತಗೊಂಡು ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಆಲು ಬೇರೆ ಬ್ಲೌಸ್ಗಳಿಗೆಲ್ಲ ಹೇಳ್ಕೊಟ್ಟಿರೋದು ಅಳತೆ ಬ್ಲೌಸ್ನೇ ಮೇಲ್ಗಡೆ ಇಟ್ಟು ನಾವು ಕಟಿಂಗ್ ಮಾಡ್ಕೋಬೇಕು. ನೀವು ಆ ಮೆಥಡ್ನಲ್ಲಿ ಫಾಲೋ ಮಾಡಿದ್ರೇ ನಿಮಗೆ ಅಳತೆ ಬ್ಲೌಸಿಂದು ಕರೆಕ್ಟಾಗಿ ನಿಮಗೆ ಅಳತೆ ಸಿಗುತ್ತೆ. ಇವಾಗ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ತೋಳಿನ ಉದ್ದ ಬಂದು ಒಂಬತ್ತು ಇಂಚಿದೆ, ಒಂಬತ್ತು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಒಂಬತ್ತು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಡೌನಿಂಗು ನಿಮಗೆ ಎದೆ ಸುತ್ತಳತೆ ಎಷ್ಟಿರುತ್ತೆ ಅದರ ಹತ್ತನೇ ಭಾಗನ ನೀವು ಇಟ್ಕೋಬೇಕಾಗುತ್ತೆ. ಆದರೆ ಇಲ್ಲಿ ನಿಮಗೆ ಸ್ಲೀವ್ಸ್ ಲೆಂತ್ ಕಡಿಮೆ ಇತ್ತು ಅಂದರೆ ನೀವು ಹತ್ತನೇ ಭಾಗನೇ ಇಡೋಕ್ಕಾಗೋದಿಲ್ಲ. ಒಂಬತ್ತು ಇಂಚಿನ ಮೇಲ ಭಾಗಕ್ಕೆ ನಿಮಗೆ ಉದ್ದ ಇತ್ತು ಅಂತಂದರೆ, ತೋಳಿನ ಉದ್ದ ಬಂದು ಒಂಬತ್ತು ಇಂಚ್ಗಿಂತ ಜಾಸ್ತಿ ಇತ್ತು ಅಂದರೆ ಮಾತ್ರ ನೀವು ಹತ್ತು ಇಂಚ್ ಹತ್ತನೇ ಭಾಗನೇ ಇಟ್ಕೋಬೋದು. ಒಂಬತ್ತು ಇಂಚ್ಗಿಂತ ಕಡಿಮೆ ಇತ್ತು ಅಂತಂದರೆ ನೀವು ಕಡಿಮೆನೇ ಮಾಡಬೇಕಾಗುತ್ತೆ. ಇವಾಗ ಇದಕ್ಕೆ ಡೌನಿಂಗ್ ಬಂದು ನಾನು ಎರಡು ಮುಕ್ಕಾಲು ಇಂಚ್ಗೆ ಇಡ್ತಾಯಿದ್ದೀನಿ, ಅಷ್ಟೇ ಸಾಕಾಗುತ್ತೆ. ಎರಡು ಮುಕ್ಕಾಲು ಇಂಚ್ಗೆ ಇಟ್ಮೇಲೆ ಈಗ ಒಂದೂವರೆ ಇಂಚ್ವರೆಗೂ ಯಾವುದೇ ರೀತಿ ಶೇಪ್ ಅನ್ನೋದನ್ನು ತೆಗೆಯೋ ಹಾಗಿಲ್ಲ. ಈ ರೀತಿ ಸ್ಟ್ರೈಟ್ ಬಂದು ನಾವಿಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅಲ್ಲಿಗೆ ತಗೋಬೇಕು. ಈಗ ಆರ್ಮಲ್ ಜಾಯಿಂಟು ಭುಜದಿಂದ ಆರ್ಮಲ್ ರೌಂಡ್ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಹದಿನಾರಿದೆ, ಹಾಗಾಗಿ ಎಂಟು ಇಂಚ್ಗೆ ತಗೋತಾ ಇದ್ದೀನಿ. ಎಂಟು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ತೋಳಿನ ಮುಂಭಾಗದಲ್ಲಿ ಹತ್ತು ಇಂಚಿದೆ ತೋಳಿನ ರೌಂಡ್ ಬಂದು, ಹಾಗಾಗಿ ಐದು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿ. ಆಗ ನೀವು ಫ್ರಂಟ್ ಶೇಪ್ ಯಾವ ರೀತಿ ತೆಗಿಬೇಕು ಅಂತಂದರೆ, ನಾವು ಹಾಫ್ ಇಂಚ್ ಎಕ್ಸ್ಟ್ರಾನ ಸೇರಿಸಿ ಆ್ಯಡ್ ಮಾಡಿಲ್ಲ ಇಲ್ಲಿ, ಹಾಗಾಗಿ ಇಲ್ಲಿ ಹಾಫ್ ಇಂಚ್ಗೆ ಆ್ಯಡ್ ಮಾಡಿಕೊಂಡು ಈ ರೀತಿ ಇಲ್ಲಿ ಬಂತು ಅಲ್ವಾ. ಇವಾಗ ಫ್ರಂಟ್ ಶೇಪ್ ಯಾವ ರೀತಿ ತಗೋಬೇಕು ಅಂತಂದರೆ ಒಂದೂವರೆ ಇಂಚ್ವರೆಗೂ ಯಾವುದೇ ರೀತಿ ತೆಗಿಬೇಡಿ. ಇಲ್ಲೂ ಕೂಡ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಸೇಮ್ ಇಲ್ಲಿ ಇಟ್ಕೊಂಡು ಇಲ್ಲಿಗೆ ಬನ್ನಿ ಅಷ್ಟೇ. ನೋಡಿ ಈ ರೀತಿ ಬಂದು ಈ ರೀತಿ ಬಂದರೆ ನಿಮಗೆ ಫ್ರಂಟ್ ಶೇಪ್ ಕೂಡ ರೆಡಿ ಆಯಿತು. ವಿಡಿಯೋ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ನೀವು ಲೈಕ್ ಮಾಡಿದ್ರಿಂದ ನಮಗೆ ಜಾಸ್ತಿ ಈ ವಿಡಿಯೋ ಬಂದು ಜಾಸ್ತಿ ಜನಕ್ಕೆ ರೆಕಮೆಂಡೆಡ್ ಆಗುತ್ತೆ, ಹಾಗೆಯೇ ಎಲ್ರಿಗೂ ಕೂಡ ಉಪಯೋಗ ಆಗುತ್ತೆ. ಹಾಗಾಗಿ ವಿಡಿಯೋ ನೋಡೋದಕ್ಕಾಗಿ thank you so much. ಯಾವುದೇ ರೀತಿ ನಿಮಗೆ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ.